ಆತ್ಮೀಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಓದು ಕರ್ನಾಟಕದ Sarala Kannada Bhaga ಒಂದನ್ನು ಈಗಾಗಲೇ ನೋಡಿದ್ದೇವೆ. ಈಗ Sarala Kannada Bhaga ಎರಡನ್ನು ವಿವರವಾಗಿ ನೋಡೋಣ. ಅದರಲ್ಲಿ ಬರ್ತಕ್ಕಂಥ ಮುಖ್ಯಾಂಶಗಳು: ಸಜಾತಿಯ ಒತ್ತಕ್ಷರದ ಕಥೆಗಳು, ವಿಜಾತೀಯ ಒತ್ತಕ್ಷರದ ಕಥೆಗಳು, ವಿದ್ಯಾರ್ಥಿಗಳಿಗಾಗಿ ಸ್ವಯಂ ವಾಚನ ಅಂದರೆ ಅರ್ಥೈಸುವಿಕೆಗಾಗಿ ವಿಶೇಷ ಕಥೆಗಳನ್ನು ಇಲ್ಲಿ ನೀಡಲಾಗಿದ್ದು, ನಂತರ ಸರ್ವಜ್ಞನ ವಚನಗಳನ್ನು ನೀಡಿದ್ದಾರೆ ಕೆಲವೊಂದಿಷ್ಟು. ನಂತರ ನಮ್ಮ ಕರ್ನಾಟಕದ ವಿಶೇಷತೆಗಳನ್ನು, ಭೂಪಟ, ಕರ್ನಾಟಕದ ಗಡಿಗಳು, ಕರ್ನಾಟಕದ ಜಿಲ್ಲೆಗಳು, ಆ ಜಿಲ್ಲೆಗಳಲ್ಲಿರ್ತಕ್ಕಂಥ ವಿಶೇಷತೆಗಳನ್ನು ಇಲ್ಲಿ ವಿವರಿಸಿದ್ದಾರೆ. ನಂತರ ಮತ್ತಷ್ಟು ಸ್ವಯಂ ವಾಚನ ಚಟುವಟಿಕೆಗಳನ್ನು ಈ ಒಂದು Sarala Kannada ಭಾಗ ಕೈಪಿಡಿಯಲ್ಲಿ ನಾವು ನೋಡಬಹುದು. ಇದು ಓದು ಕರ್ನಾಟಕದ ಕಥಾಗುಚ್ಛದಲ್ಲಿ ಬರ್ತಕ್ಕಂಥ ವಿಶೇಷ ಕಥೆಗಳ ಬಗ್ಗೆ ಈ ಕೈಪಿಡಿಯಲ್ಲಿ ವಿವರವಾಗಿ ನೋಡೋಣ. ಇಲ್ಲಿ ಬರ್ತಕ್ಕಂಥದ್ದು ಮೊದಲನೇದು ಸಜಾತಿಯ ಒತ್ತಕ್ಷರ ಕಥೆಗಳು. ಇಲ್ಲಿ ಒಂದು ಅಥವಾ ಎರಡು ಸಾಂಕೇತಿಕವಾಗಿ ಅದರ ಬಗ್ಗೆ ವಿವರಣೆಯನ್ನು ನೀಡ್ತೇನೆ. ಉಳಿದವುಗಳನ್ನು ನೀವು ಕೈಪಿಡಿಯಲ್ಲಿ ಅಂದರೆ ನಿಮಗೆ ಬಂದಿರತಕ್ಕಂಥ ಕಿಟ್ನಲ್ಲಿರ್ತಕ್ಕಂಥ ಕೈಪಿಡಿಗಳನ್ನು ನೋಡಿ ನೀವು ತಿಳಿದುಕೊಳ್ಬಹುದು. ಒಂದು ವೇಳೆ ನಿಮಗೆ ವಿವರವಾಗಿ ತಿಳಿಸಿ ಎನ್ನುವುದಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅದನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ವಿವರವಾಗಿ ನಿಮಗೆ ತಿಳಿಸ್ತೇನೆ. ಇಲ್ಲಿ ಸರಳ ಕನ್ನಡ ಕಥಾಗುಚ್ಛದ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಸಜಾತಿಯ ಒತ್ತಕ್ಷರದ ಕಥೆಗಳಲ್ಲಿ ಒಂದನ್ ಒಂದನೇದು ಹಕ್ಕಿಗೂಡು ಅಂತಕ್ಕಂಥದ್ದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ರಾಜಣ್ಣ ತಂಗಿಯೊಡನೆ ಹಗ್ಗದ ಆಟ ಆಡುತ್ತಿದ್ದ. ಹಗ್ಗ ಹಳ್ಳಕ್ಕೆ ಬಿದ್ದು ಹೋಯಿತು. ಆಟ ನಿಂತಿತು. ಇಬ್ಬರೂ ಪಕ್ಕದ ಗಿಡದ ಬಳಿ ಒಂದು ಕರ್ರನೆ ಹಕ್ಕಿ ನೋಡಿದರು. ಸದ್ದು ಮಾಡದೆ ನಿಂತು ಅದು ಗೂಡು ಕಟ್ಟುವುದನ್ನು ನೋಡಿದರು. ಚಿಕ್ಕ ಪುಟ್ಟ ಕಡ್ಡಿ ತಂದು ಜೋಡಿಸಿತ್ತು. ಮೆತ್ತಗಿರುವ ಎಲೆ ತಂದು ಗೂಡಿಗೆ ಹಾಸುತ್ತಿತ್ತು. ಆ ವೇಳೆಗೆ ಗೆಳೆಯ ಬಸವಯ್ಯ ಬಂದನು. ಮೂವರು ಕಣ್ಣಾಮುಚ್ಚಾಲೆ ಆಟ ಆಡಿದರು, ಕುಣಿದು ಕುಪ್ಪಳಿಸಿದರು. ಆಗ ಪೇಟೆಯಿಂದ ಬಸ್ಸಿನಲ್ಲಿ ಅಜ್ಜ, ಅವ್ವ, ಅಮ್ಮ ಬಂದರು. ಓಹೋಹೋ ಎಂದು ಆಟ ನಿಲ್ಲಿಸಿ ಮನೆಗೆ ನಡೆದರು. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿರ್ತಕ್ಕಂಥ ಈ ಓದು ಕರ್ನಾಟಕ ಕಾರ್ಯಕ್ರಮದಲ್ಲಿ ಇಲ್ಲಿ ನೀಡಿರ್ತಕ್ಕಂಥ ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇದು ಒತ್ತಕ್ಷರದ ಕಥೆಗಳು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಾಜಣ್ಣ ಅಂತಕ್ಕಂಥ ಪದದಲ್ಲಿ ನಕ್ಕೆ ನದ ಒತ್ತು ಅಂದರೆ ಸಜಾತಿ ಒತ್ತಕ್ಷರ. ಅದೇ ತೆರನಾಗಿ ಹಗ್ಗದ, ಇಲ್ಲಿ ಗಕ್ಕೆ ಗದ ಒತ್ತು, ಇಲ್ಲಿ ಆಡುತ್ತಿದ್ದ ಮತ್ತೆ ಹಗ್ಗ, ಹಳ್ಳಕ್ಕೆ ಬಿದ್ದು, ಇಬ್ಬರು, ಪಕ್ಕದ ಕರ್ರನೆ ಹಕ್ಕಿ, ಸದ್ದು ಕಟ್ಟುವುದನ್ನು, ಚಿಕ್ಕ ಪುಟ್ಟ ಕಡ್ಡಿ ಜೋಡಿಸಿತ್ತು, ಮೆತ್ತಗಿರುವ, ಹಾಸುತ್ತಿತ್ತು, ಕಣ್ಣು, ಮುಚ್ಚಾಲೆ, ಕುಪ್ಪಳಿಸಿದರು. ಹೀಗೆ ಇಲ್ಲಿ ಮಕ್ಕಳಿಗೆ ಸಜಾತಿ ಒತ್ತಕ್ಷರಗಳ ಒಂದು ಕಲ್ಪನೆಯನ್ನು ನೀಡಲಿಕ್ಕೋಸ್ಕರ ಈ ಕಥೆಯ ಕಥೆಯಲ್ಲಿ ಸಜಾತಿ ಒತ್ತಕ್ಷರದ ಕಥೆಗಳನ್ನು ವಿಶೇಷವಾಗಿ ಜೋಡಣೆ ಮಾಡಿರ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಬಹಳಷ್ಟು ಸರಳವಾಗಿ ಸಜಾತಿ ಒತ್ ಒತ್ತಕ್ಷರಗಳನ್ನು ಕಥೆಯ ಮೂಲಕ, ಅಂದರೆ ಮಕ್ಕಳ ಗಮನವನ್ನು ಕೇಂದ್ರೀಕರಿಸಿ ಮಕ್ಕಳಿಗೆ ಸಜಾತಿ ಒತ್ತಕ್ಷರಗಳ ಬಗ್ಗೆ ವಿವರವಾಗಿ ತಿಳಿಸಲಿಕ್ಕೆ ಈ ಕಥಾಭಾಗ ಸಹಾಯ ಮಾಡುತ್ತೆ ಅನ್ನುವುದರಲ್ಲಿ ಎರಡನೇ ಮಾತಿಲ್ಲ. ಆದ ಕಾರಣ ಈ ಓದು ಕರ್ನಾಟಕ ಕಾರ್ಯಕ್ರಮ ಬಹಳಷ್ಟು ಅತ್ಯುತ್ತಮವಾದ ಕಾರ್ಯಕ್ರಮವಾಗಿದ್ದು, ಇದನ್ನು ಎಲ್ಲರೂ ಕೂಡ ಸರಿಯಾಗಿ ಶಾಲೆಯಲ್ಲಿ ಇಂಪ್ಲಿಮೆಂಟ್ ಮಾಡಿ ಮಕ್ಕಳಿಗೆ ಓದುವುದು ಹವ್ಯಾಸವನ್ನು ಬೆಳೆಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಅದರಲ್ಲಿ ಓದುವುದರ ಜೊತೆ ಜೊತೆಗೆ ಒತ್ತಕ್ಷರಗಳು, ಸಜಾತಿ ಒತ್ತಕ್ಷರಗಳು, ವಿಜಾತಿ ಒತ್ತಕ್ಷರಗಳು, ಕರ್ನಾಟಕದ ವಿಶೇಷತೆಗಳು, ಹೀಗೆ ನಾವು ಪ್ರತಿಯೊಂದನ್ನು ಇಲ್ಲಿ ತಿಳಿಸ್ಬೋದು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಮುಂದುವರೆದು ಎರಡನೇ ಭಾಗವಾಗಿ ನಾವು ವಿಜಾತಿ ಒತ್ತಕ್ಷರದ ಕಥೆಗಳಲ್ಲಿ ಒಂದು ಕಥೆಯನ್ನು ನೋಡೋಣ. ಇಲ್ಲಿ ಶಾಲೆಯಲ್ಲಿ ಊಟ ಅಂತಕ್ಕಂಥ ಒಂದು ಕಥೆಯನ್ನು ನೀಡಿದ್ದಾರೆ. ಆ ಕಥೆಯಲ್ಲಿ ಮೊದಲಿಗೆ ಅದರ ವಾಚನವನ್ನು ಮಾಡುತ್ತೇನೆ. ಅಕ್ಬರ್, ವಿಕ್ಟರ್, ವತ್ಸಲ ಸಹಪಾಠಿಗಳು ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದಾರೆ. ಅವರ ಶಾಲೆಯಲ್ಲಿ ಈಗ ಮಕ್ಕಳಿಗೆ ಬಿಸಿಯೂಟ ಪ್ರಾರಂಭವಾಗಿದೆ. ಯಾರೂ ಮನೆಯಿಂದ ಊಟ ತರಬೇಕಾಗಿಲ್ಲ. ಎಲ್ಲ ಸಹಪಾಠಿಗಳು ಒಟ್ಟಾಗಿ ಕುಳಿತು ಊಟ ಮಾಡುವುದು ಎಷ್ಟು ಚೆನ್ನ, ಎಲ್ಲರಿಗೂ ಬಹಳ ಖುಷಿ. ಈಗ ಅಕ್ಬರ್, ವಿಕ್ಟರ್, ವತ್ಸಲಾಗೆ ಶಾಲೆಯಲ್ಲಿ ಮೊದಲಿಗಿಂತ ಸ್ನೇಹಿತರು ಹೆಚ್ಚಾಗಿದ್ದಾರೆ. ಈ ರೀತಿಯಾದಂಥ ಒಂದು ಕಥೆಯನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಇದರಲ್ಲಿ ಬಂದಿರತಕ್ಕಂಥ ವಿಜಾತಿ ಒತ್ತಕ್ಷರಗಳನ್ನು ನೋಡೋಣ. ಇಲ್ಲಿ ಅಕ್ಬರ್, ಅಕ್ಬರ್ ಅಂತಕ್ಕಂಥ ಒಂದು ಶಬ್ದದಲ್ಲಿ ಕ ಅಂತಕ್ಕಂಥ ಅಕ್ಷರಕ್ಕೆ ಬ ಅಂತಕ್ಕಂಥ ಒತ್ತಕ್ಷರವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಅದೇ ರೀತಿ ಕ ಅಂತಕ್ಕಂಥ ಅಕ್ಷರಕ್ಕೆ ವಿಕ್ಟರ್ ಅಂತಕ್ಕಂಥ ಪದದಲ್ಲಿ ಟ ಒತ್ತಕ್ಷರವನ್ನು, ವತ್ಸಲ ತಕ್ಕೆ ಸ ಒತ್ತಕ್ಷರವನ್ನು, ಪ್ರಾಥಮಿಕ ಪಕ್ಕೆ ರ ಒತ್ತಕ್ಷರವನ್ನು, ಅದೇ ತೆರನಾಗಿ ಎಷ್ಟು ಇಲ್ಲಿ ಶಕ್ಕೆ ಟ ಒತ್ತಕ್ಷರವನ್ನು ನೀಡಲಾಗಿದೆ. ಇದೇ ತೆರನಾಗಿ ಮತ್ತಷ್ಟು ಕಥೆಗಳನ್ನು ಇಲ್ಲಿ ನೀಡಿದ್ದಾರೆ. ಕೈಪಿಡಿಯಲ್ಲಿ ನೀವು ವಿವರವಾಗಿ ನೋಡ್ಬೋದು. ಇಲ್ಲಿ ಸುಂದರಿ ಸೌಮ್ಯ ಬಹಳಷ್ಟು ಸುಂದರವಾದಂಥ ಮನಸ್ಸಿಗೆ ಉಲ್ಲಾಸವನ್ನು ನೀಡತಕ್ಕಂಥ ಕಥೆಗಳನ್ನು ಇಲ್ಲಿ ನೀಡಿದ್ದಾರೆ. ಮಕ್ಕಳು ಬಹಳ ಖುಷಿಯಿಂದ ಇಲ್ಲಿ ಈ ಕಥೆಗಳನ್ನು ಓದುವುದರಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ರಲ್ಲಿ ಎರಡನೇ ಮಾತಿಲ್ಲ. ಇಲ್ಲಿ ಮತ್ತಷ್ಟು ಒತ್ತಕ್ಷರಗಳನ್ನ ನೋಡ್ತಾ ಇದ್ದೀರಿ. ಭವ್ಯ, ರಮ್ಯ, ಸೌಮ್ಯ, ಭವ್ಯ, ಅಪ್ಸರೆ, ಸ್ವಲ್ಪವೂ ಪ್ರೀತಿಸುತ್ತಿದ್ದ, ಹಾಸ್ಯ, ತಮ್ಮ, ಹೀಗೆ ಇಲ್ಲಿ ಬೇರೆ ಬೇರೆ ಅಕ್ಷರಗಳಿಗೆ ಬೇರೆ ಬೇರೆ ಅಕ್ಷರಗಳು ಒತ್ತಕ್ಷರಗಳಾಗಿ ಬಂದಿದ್ದು, ಸ ವಿಜಾತಿ ಒತ್ತಕ್ಷರಗಳ ಬಗ್ಗೆ ಕಲ್ಪನೆಯನ್ನು ಬಹಳ ಸುಂದರವಾಗಿ ಸರಳವಾಗಿ ಮೂಡಿಸ ಮೂಡಿಸಲಾಗಿದೆ ಮೂಡಿಸಲಾಗಿದೆ. ಅವನ್ನು ಮಕ್ಕಳು ಬಹಳ ಸರಳವಾಗಿ ವಿಜಾತಿಯ ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಈ ಕಥೆಗಳು ಸಹಾಯ ಮಾಡುತ್ತವೆ ಅನ್ನುವುದರಲ್ಲಿ ಸಂಶಯವಿಲ್ಲ. ನಂತರ ಒಂದು ಭಾಗವನ್ನು ನೋಡ್ತಾ ಇದ್ದೀರಿ, ಸ್ವಯಂ ವಾಚನ ಅರ್ಥೈಸುವಿಕೆಗಾಗಿ ವಿಶೇಷ ಕಥೆಗಳನ್ನು ಇಲ್ಲಿ ನೀಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಕ್ಕಳೇ ನೀವೀಗ ಕನ್ನಡ ಭಾಷೆಯ ಯಾವುದೇ ಕಥೆಯನ್ನು ಸುಲಲಿತವಾಗಿ ಅಂದರೆ ನಿರರ್ಗಳವಾಗಿ ಅದರ ಅರ್ಥವನ್ನು ತಿಳಿಯುತ್ತಾ ಇತರರ ಸಹಾಯವಿಲ್ಲದೆ ಓದಬಲ್ಲಿರಿ. ಈ ವಿಶೇಷ ಕಥೆಗಳನ್ನು ಓದಿ ಆನಂದಿಸಿ ಅಂತಕ್ಕಂಥ ಭಾಗವನ್ನು ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಬೆಕ್ಕಿನ ಮರಿ, ಮಕ್ಕಳಿಗೆ ಸಾಕು ಪ್ರಾಣಿಗಳೆಂದರೆ ಬಹಳಷ್ಟು ಸಂತೋಷ. ಆ ಪ್ರಾಣಿಗಳ ಕಥೆಗಳನ್ನು ಇಲ್ಲಿ ನೀಡಲಾಗಿದೆ. ಕುಯ್ ಕುಯ್ ಬೆಕ್ಕಿನ ಮರಿಯ ಒಂದು ಕಥೆಯನ್ನು ಇಲ್ಲಿ ನೀಡಲಾಗಿದ್ದು ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಮುಂದುವರೆದಂತೆ ಈ ಕಥೆಗಳಿಗೆ ಕೆಳಗೆ ಸರಳವಾದಂಥ ಪ್ರಶ್ನೋತ್ತರ ಮಾಲೆಯನ್ನು ನೀಡಲಾಗಿದೆ. ಅವುಗಳನ್ನು ಮಕ್ಕಳಿಗೆ ಸ್ವತಃ ತಾವೇ ವಾಚನ ಮಾಡಿ ತಾವೇ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂಥ ಕೆಲಸವನ್ನು ನಾವು ಮಾಡಿಸ್ಬೇಕಾಗಿದೆ. ಇಲ್ಲಿ ಪ್ರಶ್ನೆಗಳನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ಕೆಳಗಡೆ ಪದಗಳಿಂದ ಸ್ವಂತ ವಾಕ್ಯವನ್ನು ರಚಿಸಲಿಕ್ಕೆ ತಿಳಿಸ್ತಕ್ಕಂಥದ್ದು, ಇಲ್ಲಿ ಎರಡು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ನೀಡತಕ್ಕಂಥದ್ದು. ಹೀಗೆ ಸರಳವಾದಂಥ ಪ್ರಶ್ನೋತ್ತರ ಮಾಲೆಗಳನ್ನು ಒಂದು ವಾಕ್ಯದಲ್ಲಿ ಮೌಖಿಕವಾಗಿ ಉತ್ತರಿಸ್ತಕ್ಕಂಥ ಪ್ರಶ್ನೆಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ಕೆಲವೊಂದಿಷ್ಟು ಪಟ್ಟಿ ಮಾಡಲಿಕ್ಕೆ ತಿಳಿಸಿರ್ತಕ್ಕಂಥ ಪ್ರಶ್ನೆಗಳನ್ನ ನೀವು ನೋಡ್ತಾ ಇದ್ದೀರಿ. ಅದರ ಬಗ್ಗೆ ಮಕ್ಕಳು ಸಂಶೋಧನೆಯನ್ನು ಮಾಡಲಿಕ್ಕೆ ತಾವೇ ಸ್ವತಃ ಆ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಅವಕಾಶವನ್ನು ನೀಡಲಾಗಿದ್ದು, ಇಂತಹ ಪ್ರಶ್ನೋತ್ತರ ಮಾಲೆಗಳನ್ನು ಕೂಡ ಈ ಕಥಾಭಾಗದಲ್ಲಿ ಈ Sarala Kannada Bhaga ಎರಡು ಕಥಾಗುಚ್ಛದ ಅಡಿಯಲ್ಲಿ ಈ ಪ್ರಶ್ನೋತ್ತರ ಮಾಲೆಯನ್ನು ನೋಡ್ತಾ ಇದ್ದೀರಿ. ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಚಟುವಟಿಕೆಯನ್ನು ನೀವು ನೋಡಿ. ಈ ಕೆಳಗಿನ ಸನ್ನಿವೇಶಗಳಲ್ಲಿ ಬಳಸುವ ಇಂದ್ರಿಯಗಳು ಯಾವುವು, ರೈಟ್ ಮಾರ್ಕ್ ಅಥವಾ ರೈಟ್ ಚಿಹ್ನೆಯಿಂದ ಗುರುತಿಸಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇಲ್ಲಿ ಒಂದು ಉದಾಹರಣೆ ನೀಡಿದ್ದಾರೆ. ಅಂಗಡಿಯಲ್ಲಿ ಬಟ್ಟೆ ಕೊಳ್ಳುವಾಗ ನಾವು ಅಲ್ಲಿ ಆ ಬಟ್ಟೆಯನ್ನು ನೋಡ್ತೇವೆ. ಆ ಬಟ್ಟೆಯ ಬಗ್ಗೆ ಯಾವ ಥರದ ಬಟ್ಟೆ, ಮೌಲ್ಯ ಎಷ್ಟು, ಅದು ವಾಸನೆ ಹೇಗಿದೆ, ರುಚಿ ಹೇಗಿದೆ, ಸ್ಪರ್ಶ ಹೇಗಿದೆ ಅಂತಕ್ಕಂಥ ಪ್ರಶ್ನೆಗಳನ್ನು ಮುಂದೆ ನೀಡಿದ್ದು, ಅವುಗಳಲ್ಲಿ ಈ ಇದಕ್ಕೆ ಅನ್ವಯಿಸ್ತಿರ್ತಕ್ಕಂಥ ಶಬ್ದಗಳ ಕೆಳಗಡೆ ನಾವು ರೈಟ್ ಮಾರ್ಕನ್ನು ನೀಡೋದ್ರ ಮೂಲಕ ನಾವು ಇಲ್ಲಿ ಉತ್ತರಿಸಬೇಕಾದಂಥ ಒಂದು ಚಟುವಟಿಕೆಯನ್ನು ನೀಡಿದ್ದು, ಹೋಟೆಲ್ನಲ್ಲಿ ತಿಂಡಿಯನ್ನು ತಿನ್ನುವಾಗ, ತರಗತಿಯಲ್ಲಿ ಕಲಿಯುವಾಗ, ರಸ್ತೆ ದಾಟುವಾಗ, ಹೂವು ಅಗರಬತ್ತಿ ಕೊಳ್ಳುವಾಗ, ಟೆಲಿಫೋನ್ ಬಳಸುವಾಗ. ಇಲ್ಲಿ ಉತ್ತರಗಳನ್ನು ಗುಂಪಿನಲ್ಲಿ ಚರ್ಚಿಸಲಿಕ್ಕೆ ಚಟುವಟಿಕೆಯನ್ನು ನೀಡಿದ್ದಾರೆ. ಹೊಸ ಹೊಸ ಈ ರೀತಿಯಾದಂಥ ಚಟುವಟಿಕೆಗಳು ಮಕ್ಕಳಿಗೆ ಬಹಳಷ್ಟು ಆಸಕ್ತಿಯನ್ನು ಮೂಡಿಸ್ತವೆ ಅಂತ ಅನ್ನುವುದು ಈ ಒಂದು ಓದು ಕರ್ನಾಟಕ ಕಾರ್ಯಕ್ರಮದ ಮಹತ್ವವಾಗಿದೆ. ನಂತರ ಇಲ್ಲಿ ಸರ್ವಜ್ಞನ ವಚನಗಳನ್ನು ನೋಡ್ಬೋದು. ಸರ್ವಜ್ಞನ ವಚನಗಳ ಅಡಿಯಲ್ಲಿ ಕರ್ನಾಟಕ ವಚನಕಾರರಲ್ಲಿ ಕವಿ ಸರ್ವಜ್ಞ ಉನ್ನತ ಸ್ಥಾನದಲ್ಲಿ ನೆನಪಿನಲ್ಲಿ ಉಳಿಯುವ ಕವಿ. ತ್ರಿಪದಿಯಲ್ಲಿ ರಚಿಸಿರುವ ಅವನ ವಚನಗಳು ಸರಳವಾಗಿ ಮಾನವ ಜನ್ಮ ದೊಡ್ಡದು ಎಂಬುದನ್ನು ಸಾರುತ್ತವೆ. ಈ ವಚನವನ್ನು ಕಂಠಪಾಠ ಮಾಡಿ ಆಗಾಗ್ಗೆ ಹೇಳಲಿಕ್ಕೆ ಮಕ್ಕಳಿಗೆ ನಾವು ತಿಳಿಸ್ಬೇಕಾಗುತ್ತೆ. ಇಲ್ಲಿ ಒಂದನ್ನು ನಾನು ಎಕ್ಸ್ಪ್ಲೇನ್ ಮಾಡುತ್ತೇನೆ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನ ಉಂಟಾದ ಋಣ ಉಂಟು, ಜಗದೊಳಗೆ ಅನ್ನವೇ ದೈವ ಸರ್ವಜ್ಞ. ಅನ್ನ ಜೀವ ಉಳಿಯಲು ಆಧಾರ, ಅನ್ನ ಊಟ ಮಾಡಿದರೆ ಪ್ರಾಣ ರಕ್ಷಣೆ. ಈ ಜಗತ್ತಿನಲ್ಲಿ ಅನ್ನವೇ ದೇವರು. ಅನ್ನವನ್ನು ಗೌರವದಿಂದ ಬಳಸಬೇಕು, ಯಾವತ್ತೂ ಅದನ್ನು ಕಡೆಗಣಿಸಬಾರ್ದು ಅಂತಕ್ಕಂಥದ್ದು ಈ ವಚನದ ಒಂದು ಸರಳವಾಗಿ ಎರಡು ಮೂರು ಸಾಲಿನಲ್ಲಿ ಒಂದು ವಿವರಣೆಯನ್ನು ನೀಡಲಾಗಿದೆ. ಮಕ್ಕಳಿಗೆ ಓದಲಿಕ್ಕೆ ಹಾಗೂ ಅರ್ಥೈಸ್ಕೊಳ್ಳಲಿಕ್ಕೆ ಅತ್ಯಂತ ಸರಳವಾದಂಥ ವಿವರಣೆಯನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಹೀಗೆ ಕೆಲವೊಂದಿಷ್ಟು ಸರ್ವಜ್ಞನ ವಚನಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ನಾಲ್ಕು ವಚನಗಳನ್ನು ನೀಡಿದ್ದಾರೆ. ನಮಗೆ ಈ ಕಥೆಗಳನ್ನು ಓದಲಿಕ್ಕೆ ಖುಷಿಯಾಗಬೇಕಾದ್ರೆ ಮಕ್ಕಳಿಗೆ ಇನ್ನಷ್ಟು ಖುಷಿ ಆಗ್ಬೋದು ಅಂತಕ್ಕಂಥದ್ದನ್ನು ನೀವು ನೋಡ್ಬೋದು. ನಂತರ ಇಲ್ಲಿ ಮತ್ತೊಂದು ವಿಶೇಷತೆಯನ್ನು ನೀವು ಗಮನಿಸ್ಬೋದು. ನಮ್ಮ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿ ಇರತಕ್ಕಂಥ ವಿಶೇಷತೆಗಳ ಬಗ್ಗೆ, ಕರ್ನಾಟಕದಲ್ಲಿ ಇರತಕ್ಕಂಥ ಒಟ್ಟು ಜಿಲ್ಲೆಗಳ ಬಗ್ಗೆ ಇಲ್ಲಿ ನಾವು ತಿಳಿದುಕೊಳ್ಳಿಕ್ಕೆ ಮಕ್ಕಳಿಗೆ ಅನುವು ಮಾಡಿಕೊಳ್ಳಲಾಗಿದೆ. ಇಲ್ಲಿ ಅಕಾರಾಂತವಾಗಿ ಜಿಲ್ಲೆಗಳನ್ನು ಪಟ್ಟಿ ಮಾಡಿದ್ದಾರೆ. ಕ್ರಮವಾಗಿ ಗಟ್ಟಿಯಾಗಿ ಓದಿದರೆ ನಮಗೆ ಈ ಜಿಲ್ಲೆಗಳನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಆಗುತ್ತೆ ಅಂತಕ್ಕಂಥದ್ದನ್ನು ನೀವು ನೋಡ್ಬೋದು. ನಾನು ಇಲ್ಲಿ ಓದಿ ತೋರಿಸ್ತೇನೆ. ಉಡುಪಿ, ಉತ್ತರ ಕನ್ನಡ, ಕಲಬುರಗಿ, ಕೊಪ್ಪಳ, ಕೊಡಗು, ಕೋಲಾರ, ಗದಗ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ತುಮಕೂರು, ಬಳ್ಳಾರಿ, ಬಾಗಲಕೋಟೆ, ಬೀದರ್, ಬೆಳಗಾವಿ, ಬೆಂಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು, ಮಂಡ್ಯ, ಮೈಸೂರು, ಯಾದಗಿರಿ, ರಾಮನಗರ, ರಾಯಚೂರು, ವಿಜಯಪುರ, ಶಿವಮೊಗ್ಗ, ಹಾವೇರಿ, ಹಾಸನ, ವಿಜಯಪುರ. ಹೀಗೆ ಅಕಾರದಿಂದ ಈ ಒಂದು ಜಿಲ್ಲೆಗಳನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಏನೆಂದರೆ ಇಲ್ಲಿ ವಿಜಯಪುರ ಅಂತಕ್ಕಂಥದ್ದನ್ನು ಎರಡು ಸಾರಿ ಬಳಸಲಾಗಿದೆ. ನೀವು ಇದರಲ್ಲಿ ಒಂದನ್ನು ಹೊಡೆದು ಹಾಕ್ಕೋಬೋದು. ಮಕ್ಕಳಿಗೆ ಇದನ್ನು ವಿಶೇಷವಾಗಿ ನಾವು ತಿಳಿಸ್ಬೇಕಾಗುತ್ತೆ. ನಂತರ ಆ ಭೂಪಟಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಇಲ್ಲಿ ನೀಡಿದ್ದಾರೆ. ಪಟ್ಟಿ ಮಾಡಲಿಕ್ಕೆ ಮಕ್ಕಳಿಗೆ ತಿಳಿಸಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅರಬ್ಬಿ ಸಮುದ್ರಕ್ಕೆ ಹೊಂದಿಕೊಂಡಿರುವ ಗಡಿ ತೀರ ಜಿಲ್ಲೆಗಳ ಹೆಸರನ್ನು ಬರೀಲಿಕ್ಕೆ ಹೇಳಿದ್ದಾರೆ. ನಂತರ ಗಡಿ ರಾಜ್ಯಗಳಿಗೆ ಹೊಂದಿಕೊಂಡಿರುವ ಜಿಲ್ಲೆಗಳನ್ನು ಪಟ್ಟಿ ಮಾಡಲಿಕ್ಕೆ ಕೂಡ ಇಲ್ಲಿ ತಿಳಿಸಿದ್ದಾರೆ.
ಕರ್ನಾಟಕದ ಗಡಿ ರಾಜ್ಯಗಳನ್ನು ಪಟ್ಟಿ ಮಾಡಲಿಕ್ಕೆ ತಿಳಿಸಿದ್ದಾರೆ. ಆ ಕೇರಳ ರಾಜ್ಯಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಕರ್ನಾಟಕದ ಗಡಿ ಜಿಲ್ಲೆಗಳು ಯಾವುವು, ಗೋವಾ ರಾಜ್ಯಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಕರ್ನಾಟಕದ ಗಡಿ ಜಿಲ್ಲೆಗಳು ಯಾವುವು, ಹೀಗೆ ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂಥ ಗಡಿ ರಾಜ್ಯಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ನಮ್ಮ ಜಿಲ್ಲೆಗಳನ್ನು ಪಟ್ಟಿ ಮಾಡಲಿಕ್ಕೆ ತಿಳಿಸಲಾಗಿದೆ. ಆನಂತರ ನಿನ್ನ ಜಿಲ್ಲೆಯ ನೆರೆಹೊರೆ ಜಿಲ್ಲೆಗಳು ಯಾವುವು ಅಂತಕ್ಕಂಥದ್ದನ್ನು ಭೂಪಟದಲ್ಲಿ ನೋಡಿ ನಾವಿಲ್ಲಿ ಬರಲಿಕ್ಕೆ ತಿಳಿಸಲಾಗಿದೆ. ಅಂದರೆ ನಮ್ಮ ಜಿಲ್ಲೆಯ ಸುತ್ತಮುತ್ತಲು ಇರ್ತಕ್ಕಂಥ ಜಿಲ್ಲೆಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲಿಕ್ಕೆ ಇದು ಸಹಾಯ ಮಾಡುತ್ತೆ ಅಂತಕ್ಕಂಥದ್ರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿ ಕರ್ನಾಟಕದ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿಶೇಷತೆಗಳನ್ನು ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಜಿಲ್ಲೆಗಳ ಹೆಸರನ್ನು ನೀಡಿದ್ದು, ಅದರ ಮುಂದೆ ಆಯಾ ಜಿಲ್ಲೆಗಳಲ್ಲಿ ಹರಿತಿರ್ತಕ್ಕಂಥ ನದಿಗಳ ಬಗ್ಗೆ, ಜಲಪಾತಗಳು, ಆಣೆಕಟ್ಟುಗಳು, ವಿದ್ಯುತ್ ಶಕ್ತಿ ಉತ್ಪಾದನಾ ಕೇಂದ್ರಗಳು ಇವುಗಳನ್ನು ನಂತರ ಇಲ್ಲಿ ನೋಡ್ತಾ ಇರ್ಬೋದು. ಪಕ್ಷಿಧಾಮ, ಅರಣ್ಯಧಾಮ, ಚಾರಿತ್ರಿಕ ಸ್ಥಳಗಳು, ಇತರೆ ಪ್ರೇಕ್ಷಣೀಯ ಸ್ಥಳಗಳು, ಹೀಗೆ ವಿವರಣೆಯನ್ನು ಮಕ್ಕಳಿಗೆ ತಿಳಿದುಕೊಳ್ಳಲಿಕ್ಕೆ ಬಹಳಷ್ಟು ಸರಳವಾಗುತ್ತೆ ಅಂತಕ್ಕಂಥದ್ದನ್ನು ಈ ಓದು ಕರ್ನಾಟಕ ಕಾರ್ಯಕ್ರಮದಲ್ಲಿ ವಿವರವಾಗಿ ನಾವು ನೋಡ್ಬೋದು. ಕರ್ನಾಟಕದ ವಿಶೇಷತೆಗಳ ಬಗ್ಗೆ, ಕವಿಗಳ ಬಗ್ಗೆ, ಆನಂತರ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಬಗ್ಗೆ, ಹೀಗೆ ಇಲ್ಲಿ ನಾವು ಸ್ವಯಂ ವಾಚನವನ್ನು ಕೂಡ ಮಾಡಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಒಂದು ಚಟುವಟಿಕೆಯನ್ನು ನೀವು ನೋಡ್ಬೋದು. ವಿಶೇಷವಾಗಿ ಈ ಕೆಳಗಿನ ಚಟುವಟಿಕೆಗಳನ್ನು ನೀಡಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇಲ್ಲಿ ಗುರುತಿನ ಚೀಟಿ ಮೆಟ್ಟಿಲು ಐದರ ಸಂಕೇತವಾಗಲಿ, ಪ್ರತಿ ಮಗುವಿನ ಹೆಸರು, ತರಗತಿ, ಶಾಲೆ, ಮನೆಯ ವಿಳಾಸ ಒಂದು ಸಣ್ಣ ರಟ್ಟಿನಲ್ಲಿ ಬರೆದು ಗುರುತಿನ ಚೀಟಿ ತಯಾರಿಸಿ ಓದಲು ಕೊಡಿ. ಪ್ರತಿ ಮಗುವಿಗೂ ಅಂಗಿಗೆ ತನ್ನ ಗುರುತಿನ ಚೀಟಿ ಸಿಕ್ಕಿಸಿಕೊಳ್ಳಲಿಕ್ಕೆ ಹೇಳುವಂಥದ್ದು. ಸರತಿಯಲ್ಲಿ ಒಂದು ಮಗು ಮತ್ತೊಂದು ಗುರುತಿನ ಚೀಟಿಯನ್ನು ಓದಲಿಕ್ಕೆ ತಿಳಿಸ್ತಕ್ಕಂಥದ್ದು. ಉಳಿದ ಮಕ್ಕಳು ಅದನ್ನು ಗಮನವಿಟ್ಟು ಕೇಳಲಿ, ಅದರ ಜೊತೆಗೆ ತಪ್ಪಿದ್ದರೆ ತಿದ್ದಿ ನಾವು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇಂತಹ ಒಂದು ಚಟುವಟಿಕೆಗಳನ್ನು ಇಲ್ಲಿ ನೀಡಲಾಗಿತ್ತು. ಈ ಓದು ಕರ್ನಾಟಕ ಕಾರ್ಯಕ್ರಮವನ್ನು ನಾವು ಬಹಳ ಉತ್ತಮ ಕಾರ್ಯಕ್ರಮವೆನ್ನಬಹುದು. ಇಲ್ಲಿ ವಿಶೇಷ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಯಾವುದಾದರೂ ಮಗು ಮಗುವಿಗೆ ತಿದ್ದಲಾಗುವ ಉಚ್ಚಾರಣಾ ದೋಷಗಳು ಕಂಡುಬಂದರೆ ಅಥವಾ ಸರಳ ಕನ್ನಡದ ಮೆಟ್ಟಿಲುಗಳನ್ನು ಸರಾವಾಗಿ ಸರಾಗವಾಗಿ ಏರದಿದ್ದರೆ ವೈದ್ಯರ ಸಲಹೆಯನ್ನು ಪಡೆಯಲಿಕ್ಕೆ ನೆರವಾಗಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಬಹಳ ವಿಶೇಷ ಸೂಚನೆಯನ್ನು ನೀಡಿದ್ದಾರೆ. ಅದನ್ನು ಬಹಳಷ್ಟು ಗಮನಿಸಬೇಕು ನಾವು. ಮಗುವಿನ ತೊದಲು, ಉಗ್ಗು, ಸೀಳಿದ ತುಟಿಗಳಿಂದ ಆಗುವ ಉಚ್ಚಾರಣಾ ದೋಷ ನಿವಾರಣೆಗೆ ಪರಿಣಿತರ ನೆರವು ಅತ್ಯಂತ ಅಗತ್ಯವಾಗಿದ್ದು, ಅದನ್ನು ಕೊಡಿಸಲಿಕ್ಕೆ ನಾವು ಶಿಕ್ಷಕರು ಆ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಶೇಷ ಸೂಚನೆಯನ್ನು ಕೂಡ ಇಲ್ಲಿ ನೀಡಿದ್ದಾರೆ.
ಈ ಓದು ಕರ್ನಾಟಕ ಕಾರ್ಯಕ್ರಮದ ಮತ್ತಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೀಡುತ್ತೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ದರೆ ಈ ವಿಡಿಯೋಗೆ ಒಂದು ಲೈಕನ್ನು ನೀಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿಕೊಳ್ಳಿ. ನೀವು ಫಾರ್ the first time ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ವಿಡಿಯೋಗಳ ನೋಟಿಫಿಕೇಷನನ್ನು ನಿಮ್ಮ ಮೊಬೈಲ್ಗೆ ನೇರವಾಗಿ ಪಡೆಯಿರಿ ಅಂತಕ್ಕಂಥದ್ದನ್ನು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳು.